ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳಲ್ಲಿ ಮಧ್ಯಾಹ್ನದ ಬಿಸಿಯೂಟ ಯೋಜನೆ ಅಡಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಮುಖ್ಯ ಅಡಿಗೆಯವರು ಹಾಗೂ ಸಹಾಯಕ ಅಡಿಗೆಯವರಿಗೆ ಒಂದು ಬಂಪರ್ ಗಿಫ್ಟನ್ನು ರಾಜ್ಯ ಸರ್ಕಾರ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಈ ಬಿಸಿ ಊಟದ ಅಡಿಗೆಯವರಿಂದ ಮಕ್ಕಳಿಗೆ ಎಷ್ಟೆಲ್ಲ ಸಹಾಯಗಳು ಆಗತ್ತೆ ಅಂದರೆ, ವಿದ್ಯಾಭ್ಯಾಸದ ಕಡೆ ನೇರವಾಗಿ ಗಮನ ಕೊಡೋಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ. ಲಕ್ಷಾಂತರ ಮಕ್ಕಳಿಗೆ ಆಹಾರವನ್ನು ತಯಾರಿಸಿ ಮಧ್ಯಾಹ್ನ ಶಾಲೆಯಲ್ಲೇ ಕೊಟ್ಟು ಅನ್ನಪೂರ್ಣೇಶ್ವರಿಯಾಗುವ ಅವತಾರವನ್ನು ಇವರು ಎತ್ತಾರೆ. ಇಂತಹ ಅಂಗನವಾ ಬಿಸಿಯೂಟದ ಕಾರ್ಯಕರ್ತರ ಸಮಸ್ಯೆಗಳಿಗೆ ರಾಜ್ಯ ಸರ್ಕಾರ ಸ್ಪಂದಿಸಿದೆಯಾ? ಅದನ್ನು ನಾವು ಪ್ರಶ್ನೆ ಮಾಡಬೇಕಲ್ವ? ಆದರೆ ಸ್ನೇಹಿತರೆ, ಹಲವಾರು ವರ್ಷಗಳಿಂದ ರಾಜ್ಯ ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳಲ್ಲಿ ಮಧ್ಯಾಹ್ನದ ಬಿಸಿಯೂಟ ಯೋಜನೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂಥ ಮುಖ್ಯ ಅಡಿಗೆಯವರಿಗೆ ಹಾಗೂ ಸಹಾಯಕ ಅಡಿಗೆಯವರಿಗೆ ಮಾಸಿಕವಾಗಿ ಒಂದು ಸಾವಿರ ರೂಪಾಯಿ ಗೌರವಧನವನ್ನು ಹೆಚ್ಚಳ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಪ್ರತಿಯೊಬ್ಬರಿಗೂ ಹೆಡ್ ಕುಕ್ಕು ಹಾಗೂ ಅಸಿಸ್ಟೆಂಟ್ ಕುಕ್ಕಿಗೂ ಕೂಡ ಇಬ್ಬರಿಗೂ ಒಂದೊಂದು ಸಾವಿರ ರೂಪಾಯಿ ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಗೌರವಧನ ಹೆಚ್ಚಳ ಮಾಡೋ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಬಜೆಟ್ ಅಧಿವೇಶನದಲ್ಲಿ ಬಜೆಟ್ ಮಂಡನೆ ಮಾಡುವಂಥ ಸಮಯದಲ್ಲಿ ಘೋಷಣೆ ಮಾಡಲಾಗಿತ್ತು. ಅದರಂತೆ ಬಜೆಟ್ನಲ್ಲಿ ಘೋಷಣೆ ಮಾಡಿರೋದು ಈ ದಿನ ಆದೇಶವಾಗಿದೆ. ಜೂನ್ ಒಂದರಿಂದ ಈ ಆದೇಶ ಅನ್ವಯ ಆಗತ್ತೆ. ಜೂನ್ ಫಸ್ಟಿಂದ ಇದು ಇಂಪ್ಲಿಮೆಂಟ್ ಆಗತ್ತೆ. ಪ್ರಸ್ತುತ ಬಿಸಿಯೂಟದ ಅಡಿಗೆಯವರಿಗೆ ಎಷ್ಟು ಸಂಬಳ ಇದೆ, ಸಹಾಯಕ ಅಡಿಗೆಯವರಿಗೆ ಎಷ್ಟು ಸಂಬಳ ಇದೆ ಅಂತ ನೋಡೋದಾದರೆ, ಪ್ರಸ್ತುತ ಅಡಿಗೆ ಸಿಬ್ಬಂದಿಯವರಿಗೆ ಮೂರು ಸಾವಿರದ ಏಳುನೂರು ರೂಪಾಯಿ, ಸಹಾಯಕರಿಗೆ ಮೂರು ಸಾವಿರದ ಆರುನೂರು ರೂಪಾಯಿ ಗೌರವಧನವನ್ನು ರಾಜ್ಯ ಸರ್ಕಾರ ನೀಡ್ತಾ ಇತ್ತು. ಇದರ ಜೊತೆಗೆ ಸಾವಿರ ರೂಪಾಯಿ ಹೆಚ್ಚಳ ಆಗಿ ಮುಖ್ಯ ಅಡಿಗೆಯವರಿಗೆ ನಾಲ್ಕು ಸಾವಿರದ ಏಳುನೂರು ರೂಪಾಯಿ, ಸಹಾಯಕ ಅಡಿಗೆಯರಿಗೆ ಮೂರು ಸಾವಿರದ ಆರುನೂರು ರೂಪಾಯಿ ಗೌರವಧನ ಹೆಚ್ಚಳ ಆಗತ್ತೆ. ಶಾಲಾ ಶಿಕ್ಷಣ ಸಂಸ್ಥೆಯ ಆಯುಕ್ತರು, ಜಿಲ್ಲಾ ಪಂಚಾಯಿತಿ ಸಿ ಇ ಒ, ತಾಲೂಕು ಪಂಚಾಯತಿ ಇ ಒಗಳು ಮಾಸಿಕ ಗೌರವಧನವನ್ನು ಪ್ರತಿ ತಿಂಗಳು ಐದನೇ ತಾರೀಕು ಒಳಗೆ ನೇರವಾಗಿ ಸೌಲಭ್ಯ ವರ್ಗಾವಣೆ ಮಾಡುವಂತೆ ನೋಡಿಕೊಳ್ಬೇಕು ಅಂತ ಹೇಳಿ ಸೂಚಿಸಲಾಗಿದೆ. ಯಾವುದೇ ಕಾರಣಕ್ಕೂ ವಿಳಂಬವನ್ನು ಮಾಡಬಾರ್ದು. ತಕ್ಷಣ ಸೌಲಭ್ಯವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಸ್ಟ್ರಿಕ್ಟಾಗಿ ಆದೇಶ ಮಾಡಿದೆ. ಕರ್ನಾಟಕ ರಾಜ್ಯದಲ್ಲಿ ಅಡಿಗೆ ಸಿಬ್ಬಂದಿಗಳು ಹಾಗೂ ಸಹಾಯಕರು ಸೇರಿ ಸುಮಾರು ಒಂದು ಲಕ್ಷದ ಇಪ್ಪತ್ತಾರು ಸಾವಿರದ ನೂರ ಮೂರು ಮಂದಿ ಬಿಸಿಯೂಟದ ಅಡಿಗೆ ಕಾರ್ಯಕರ್ತರು ಹಾಗೂ ಸಹಾಯಕ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರೆಲ್ಲರಿಗೂ ತಲಾ ಒಂದು ಸಾವಿರ ರೂಪಾಯಿ ಗೌರವಧನ ಹೆಚ್ಚಳ ಮಾಡಿದಂಥ ರಾಜ್ಯ ಸರ್ಕಾರಕ್ಕೆ ಸುಮಾರು ಹನ್ನೆರಡು ಕೋಟಿ ಅರವತ್ತೊಂದು ಲಕ್ಷ ರೂಪಾಯಿ ಹೆಚ್ಚುವರಿ ಅನುದಾನ ಬೇಕಾಗತ್ತೆ. ಈ ಅನುದಾನಕ್ಕೆ ರಾಜ್ಯ ಸರ್ಕಾರ ಹೊಂದಾಣಿಕೆ ಮಾಡಿದೆ. ಆದರೆ ಅಂಗನವಾಡಿ ಕಾರ್ಯಕರ್ತರ ಹೋರಾಟಕ್ಕೆ ಬೆಲೆ ಸಿಕ್ಕಿದೆಯಾ? ಸಾರಿ, ಬಿಸಿಯೂಟದ ಕಾರ್ಯಕರ್ತರ ಹೋರಾಟಗಳಿಗೆ ಬೆಲೆ ಸಿಕ್ಕಿದೆಯಾ? ಹಲವಾರು ವರ್ಷಗಳಿಂದ ಬಿಸಿಯೂಟದ ಕಾರ್ಯಕರ್ತರು ನಮ್ಮನ್ನು ಕೂಡ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು, ನಮಗೂ ಸರ್ಕಾರಿ ನೌಕರರಿಗೆ ಸಿಗುವಂಥ ಎಲ್ಲ ಸೌಲಭ್ಯಗಳನ್ನು ಸಿಗಬೇಕು, ಕನಿಷ್ಠ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಆದರೂ ಸಂಬಳವನ್ನು ಕೊಡುವಂಥ ವ್ಯವಸ್ಥೆಯನ್ನು, ಗೌರವಧನ ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ರು. ಆದರೆ ಇದುವರೆಗೆ ಆ ಯೋಜನೆ ನೆಲೆಗುದಿಗೆ ಬಿದ್ದಿದೆ. ಅಂಗನವಾಡಿ ಕಾರ್ಯಕರ್ತರು ಹಾಗೂ ಬಿಸಿಯೂಟದ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ನತದೃಷ್ಟ ಕಾರ್ಯಕರ್ತರು ಅಂತಲೇ ಹೇಳ್ಬೋದು. ಯಾಕೆಂದರೆ ಇವರ ಮನವಿಗಳಿಗೆ ಯಾವುದೇ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರವಾಗಲಿ ಗಮನ ಹರಿಸಿ ಅವ್ರಿಗೆ ಸಿಗಬೇಕಾದಂತಹ ಸೌಲಭ್ಯಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ಇದುವರೆಗೆ ಮಾಡಿಲ್ಲ. ನಾವು ಹೇಳೋದೇನೆಂದರೆ, ಸರ್ಕಾರದ ಕೆಲಸವನ್ನು ಸರ್ಕಾರಿ ಮಕ್ಕಳಿಗಾಗಿ, ಸಾರ್ವಜನಿಕರಿಗಾಗಿ ಕೆಲಸ ಮಾಡುವಂಥ ಬಿಸಿಯೂಟದ ಅಡಿಗೆಯವರು ಹಾಗೂ ಸಹಾಯಕ ಅಡಿಗೆಯವರನ್ನು ಸರ್ಕಾರಿ ನೌಕರರಾಗಿ ಪರಿಗಣಿಸಬೇಕು. ಸರ್ಕಾರಿ ನೌಕರರಾಗಿ ಪರಿಗಣಿಸಿಲ್ಲ ಅನ್ನೋದಾದರೆ ಅವರನ್ನು ಇ ಪಿ ಎಫ್ ಒ ನೌಕರರಾಗಿ ಪರಿಗಣಿಸಿ ಅವರಿಗೆ ಸೂಕ್ತ ಪಿಂಚಣಿ ಸೌಲಭ್ಯ, ಸಂಬಳದ ಸೌಲಭ್ಯ, ವೈದ್ಯಕೀಯ ಸೌಲಭ್ಯಗಳು ಸೇರಿದಂತೆ ಎಲ್ಲ ಸೌಲಭ್ಯಗಳನ್ನು ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿರುವಂಥ ಸುಮಾರು ಒಂದು ಲಕ್ಷದ ಇಪ್ಪತ್ತಾರು ಸಾವಿರದ ನೂರ ಮೂರು ಮಂದಿಗೂ ಕೂಡ ಮಾಡಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೊತೀವಿ. ಅದೇ ರೀತಿ ಸರ್ಕಾರಿ ಹಾಗೂ ಅನುದಾನಿತ ಸಂಸ್ಥೆಗಳಲ್ಲಿ ಮಕ್ಕಳಿಗೆ ಬಿಸಿ ಊಟ ಕೊಡುವಂಥ ಯೋಜನೆ ಒಂದು ಅತ್ಯುತ್ತಮ ಯೋಜನೆ. ದಿವಂಗತ ಮಾಜಿ ಮುಖ್ಯಮಂತ್ರಿಗಳಾದ ಎಸ್ ಎಂ ಕೃಷ್ಣರವರು ಪ್ರಾರಂಭ ಮಾಡಿರುವಂಥ ಅತ್ಯುತ್ತಮ ಯೋಜನೆ. ಈ ಯೋಜನೆ ವ್ಯಾಪ್ತಿಗೆ ಅನುದಾನ ರಹಿತ ಖಾಸಗಿ ಶಾಲೆಗಳನ್ನು ಕೂಡ ಸೇರಿಸಬೇಕು. ಅಲ್ಲಿರೋಂಥ ಮಕ್ಕಳಿಗೂ ಕೂಡ ಬಿಸಿ ಊಟದ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ.